ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗ ಇಲ್ಲಿ ನೋಡ್ತಿರೋದು ಕೆಂಪು ಒಂದೆಳೆ ದಾಸವಾಳ ಹಾಗೂ ಬಿಳಿ ದಾಸವಾಳ. ಈ ಬಿಳಿ ದಾಸವಾಳದ ಒಂದು ಗಿಡದಲ್ಲಿ ತುಂಬ ಹೂ ಬಿಡುತ್ತೆ. ಇದು ದೊಡ್ಡ ಆಗ್ತಾ ಆಗ್ತಾ ನೂರಾರು ಹೂಗಳು ಬಿಡುತ್ತೆ. ಹಾಗೆ ಈ ಕೆಂಪು ದಾಸವಾಳ ನೂರಾರು ಅಲ್ಲದಿರೂ ಹತ್ತಾರು ದಾಸವಾಳ ಅಂತೂ ಬಿಡುತ್ತೆ. 2 ದಿನ ಆದರೂ ಬಾಡ ಹೋಗಲ್ಲ ಇದು. ಇದೆರಡು ಏನಕ್ಕೆ ಒಳ್ಳೆಯದು ಅಂದರೆ, ಈ ಬಿಳಿ ದಾಸವಾಳದಲ್ಲೇ ಒಂದು ಚಟ್ನಿ, ತಂಬುಳಿ ಇಂಥದ್ದು ಮಾಡ್ತಾರೆ. ಆಮೇಲೆ ಎಣ್ಣೆ, ಒಂದು ಕೊಬ್ಬರೆಣ್ಣೆ ಕುದಿಸ್ಬಿಟ್ಟು, ಕೊಬ್ಬರೆಣ್ಣೆ ಎಳ್ಳೆಣ್ಣೆ ಎರಡು ಕಾಯಿಸ್ಬಿಟ್ಟು ಅದಕ್ಕೆ ಈ ಬಿಳಿ ದಾಸವಾಳ ಮತ್ತು ಅದರ ಎಲೆಗಳನ್ನೆಲ್ಲ ಚೂರು ಮಾಡಿ ಹಾಕಿ, ಒಂದು 4 ಕಾಳು ಮೆಂತೆ ಹಾಕಿ ಅದನ್ನು ಸೋಸಿಟ್ಕೊಂಡು ತಲೆಗೆ ಹಾಕೋದ್ರಿಂದ ತಲೆ ಕೂದಲು ದಟ್ಟವಾಗಿ ಬೆಳೆಯೋದಲ್ಲದೆ ತಲೆಯಲ್ಲಿರೋ ಹೊಟ್ಟು, ಸ್ಪ್ಲಿಟ್ ಹೇರು ಇಂಥದ್ದೆಲ್ಲ ಹೋಗುತ್ತೆ. ಈ ಕೆಂಪು ದಾಸವಾಳ ಕೂಡ ತುಂಬ ಒಳ್ಳೆಯದು. ಇದು ನಾವು ತಲೆಗೆ ಎಣ್ಣೆ ಹಾಕ್ಕೊಂಡಾಗ ಕೂಡ ಸೀಗೆ ಪುಡಿ ಅಂಟುವಾಳದ ಜೊತೆ ಈ 2 ದಾಸವಾಳದ ಎಲೆನ ಅರೆದು ಬಿಟ್ಟು ಸೀಗೆ ಪುಡಿ, ಅಂಟುವಾಳ ಇದು ಎಲ್ಲ ಸೇರಿಸಿ ನಾವು ತಲೆ ತೊಳೆದಾಗ ಎಣ್ಣೆ ಎಲ್ಲ ತುಂಬ ಕ್ಲಿಯರಾಗಿ ಹೋಗಿ ಕೂದಲಿನ ಒಂದು ಹೊಳಪು ಇಮ್ಮಡಿಸುತ್ತೆ ಅಂತ ಹೇಳ್ಬೋದು. ಹಾಗೆ ಎಲೆ ಕೂಡ ತುಂಬ ಶ್ರೇಷ್ಠ ಇದ್ರದ್ದು. ಎಲೆನ ಕೂಡ ನಾವು ಮೆಹಂದಿ ಸೊಪ್ಪಿನ ಜೊತೆ ಅರೆದುಬಿಟ್ಟು ತಲೆಗೆ ಹಚ್ಕೋಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕೆಂಪು ದಾಸವಾಳ ಹಾಗೂ ಬಿಳಿ ದಾಸವಾಳಗಳ ಒಂದು ಕೂದಲಿಗೆ ಬೇಕಾದ ಇದರಲ್ಲಿ ಏನು ಒಂದು ಪ್ರೋಟೀನ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.